ನಮಸ್ಕಾರ, Avani Designs and Creationsಗೆ ಸ್ವಾಗತ. ಇವತ್ತು ಬ್ಲೌಸ್ ಹೊಲಿಯೋದಕ್ಕೆ ನಾವು ಯಾವ್ಯಾವ ವಸ್ತುಗಳನ್ನು ಯೂಸ್ ಮಾಡ್ತೀವಿ ಅನ್ನೋದನ್ನು ನಾನು ನಿಮಗೆ ಫಸ್ಟ್ ಹೇಳ್ಕೊಡ್ತೀನಿ. ನಾನು ಇಲ್ಲಿ ಇವತ್ತಿಂದ ಬ್ಲೌಸನ್ನು, ಲೈನಿಂಗ್ ಬ್ಲೌಸ್ ಹೇಗೆ ಸ್ಟಿಚ್ ಮಾಡೋದು ಅಂತ ಅದರ ಬಗ್ಗೆ ನಿಮ್ಮ ಎಲ್ಲ ಡೌಟ್ಸ್ಗಳಿಗೂ ಕೂಡ ಕ್ಲಾರಿಟಿಯನ್ನು ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಅಂತ ಆಪ್ಷನನ್ನು ಪ್ರೆಸ್ ಮಾಡಿ. ಅದರಿಂದ ನಿಮಗೆ ನಾನು ಹಾಕೋ ಇದೇ ರೀತಿಯ ಉಪಯುಕ್ತವಾದ ವಿಡಿಯೋಗಳು ನಿಮಗೆ ಬೇಗ ನೋಟಿಫಿಕೇಷನ್ ಬಂದು ತಲುಪೋದ್ರಿಂದ ನಿಮಗೆ ಬೇಗ ನೋಡೋದು ಕೂಡ ಸಹಾಯ ಆಗುತ್ತೆ. ಈಗ ನಾನು ಯಾವ್ಯಾವ ಮೆಟೀರಿಯಲ್ಸ್ಗಳನ್ನು ಯೂಸ್ ಮಾಡಬೇಕು, ಒಂದು ಬ್ಲೌಸನ್ನು ನಾವು ಕಲಿಬೇಕು ಅಂತ ಆದರೆ ನಾವು ಮೇಯ್ನಾಗಿ ಯಾವ್ಯಾವ ವಸ್ತುಗಳು ನಮಗೆ ಬೇಕಾಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಮುಂದಿನ ವಿಡಿಯೋದಲ್ಲಿ ಮಾರ್ಕಿಂಗು, ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಇದರ ಬಗ್ಗೆ ಎಲ್ಲ ವಿಡಿಯೋ ನೋಡ್ತಾ ಹೋಗೋಣ. ನಾನು ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಯಾವ್ಯಾವ ವಸ್ತುಗಳು ಬೇಕಾಗ್ಬೋದು ಅಂತ ನಿಮಗೊಂದು ಐಡಿಯಾ ಕೂಡ ಸಿಕ್ಕಿರ್ಬೋದು. ನಾನಿಲ್ಲಿ ಇದು ಬ್ಲೌಸ್ ಪೀಸ್, ಅದಕ್ಕೆ ಲೈನಿಂಗು. ನಮಗೆ ನಾನು ಲೈನಿಂಗ್ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, 1 ಮೀಟ್ರ್ ತೊಗೊಂಡಿದ್ದೀನಿ. ಅಷ್ಟೇನು ಬೇಕಾಗೋದಿಲ್ಲ, ಆದರೆ ಎಲ್ಲೂ ಕೂಡ ಪ್ಯಾಚ್ ಬರೋದಿಲ್ಲ. ನಮಗೆ ಫಸ್ಟ್ ಕಲಿಯೋರಿಗೆ 80 ಸೆಂಟಿಮೀಟ್ರು 70 ಸೆಂಟಿಮೀಟ್ರು ಅಂತ ತೊಗೋಬೇಡಿ, 1 ಮೀಟ್ರನ್ನು ತಗೊಳ್ಳಿ. ನಿಮಗೆ ಎಲ್ಲೂ ಕೂಡ ಜಾಯಿಂಟ್ ಬರೋದಿಲ್ಲ. ನೀವು ಫಸ್ಟ್ ಜಾಯಿನ್ ಮಾಡೋದು ಕಲಿಬೇಕು ಸಮ, ಆದರೆ ಫಸ್ಟ್ ಟೈಮ್ ನೀವು ಕಲಿಬೇಕಾದ್ರೆ ನೀವು ಕರೆಕ್ಟಾಗಿ ಹೊಲಿಯೋದನ್ನು ಫಸ್ಟ್ ಕಲ್ತ್ಕೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ 1 ಮೀಟ್ರು ಲೈನಿಂಗ್ ಕಾಟನ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಮತ್ತು ಸ್ಕೇಲು, ಸ್ಟೀಲ್ ಸ್ಕೇಲನ್ನು ತೊಗೊಂಡಿದ್ದೀನಿ. ಅದು ತೆಳ್ಳಗಿದ್ರಿಂದ ನಮಗೆ ಮಾರ್ಕ್ ಹಾಕೋಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಅಳತೆ ಬ್ಲೌಸನ್ನು ತೊಗೊಂಡಿದ್ದೀನಿ. ನಮಗೆ ಅಳತೆಯನ್ನು ಬರ್ಕೊಳ್ಳಿಕ್ಕೆ ಅಂತ ಒಂದು ನೋಟ್ಬುಕ್ಕು ಪೆನ್ನನ್ನು ತೊಗೊಂಡಿದ್ದೀನಿ. ನಾರ್ಮಲ್ ಸೀಸರ್ ಬೇಕೇ ಬೇಕು, ಮಾರ್ಕಿಂಗ್ ಚಾಕು, ಮಾರ್ಕಿಂಗ್ ವೀಲು ಮತ್ತು ಇಂಪಾರ್ಟೆಂಟ್ ಟೇಪ್. ಇಷ್ಟು ವಸ್ತುಗಳು ನಮಗೆ ಬ್ಲೌಸನ್ನು ಹೊಲಿಬೇಕು ಕಲಿಬೇಕು ಅಂತ ಇದ್ದರೆ ಮೇಯ್ನಾಗಿ ಇಷ್ಟು ಬೇಕು. ಇದರ ಮುಂದುವರೆದು ಥ್ರೆಡ್, ಸೂಜಿ ಮತ್ತು ಮಿಷನ್ ಬೇಕಾಗುತ್ತೆ, ಅದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಫಸ್ಟು ಇಷ್ಟು ವಿಷಯ ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಇದಿಷ್ಟು ನೀವು ಇಟ್ಕೊಂಡ್ರೆ ಬೇಸಿಕ್ ಬ್ಲೌಸನ್ನು ಕಲೀಲಿಕ್ಕೆ, ಲೈನಿಂಗ್ ಬ್ಲೌಸನ್ನು ಕಲೀಲಿಕ್ಕೆ ನಿಮಗೆ ಇಷ್ಟು ಉಪಕರಣಗಳು ಬೇಕಾಗತ್ತೆ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಯಾವ್ಯಾವ ಅಳತೆಯನ್ನು ತಗೋಬೇಕು, ಹಾಗೆ ಬ್ಲೌಸನ್ನು ಹೇಗೆ ಕಟ್ ಮಾಡೋದು, ಮಾರ್ಕ್ ಮಾಡೋದು ಅನ್ನೋದನ್ನೆಲ್ಲ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಒತ್ತಿ. ಹಾಗೆ ಇನ್ನು ನಮ್ಮ ಚಾನಲ್ನ ನೀವು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ ಅಂತಾದರೆ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ.
ಹಾಗೆ ಇದೇ ರೀತಿಯ ಉಪಯುಕ್ತ ವಿಡಿಯೋಗಳನ್ನು ನನ್ನ ಚಾನಲಲ್ಲಿ ನೋಡ್ತಾ ಇರಿ. ಬ್ಲೌಸ್ ಒಂದೇ ಅಲ್ಲ, ನಮ್ಮಲ್ಲಿ ಚೂಡಿ, ಸ್ಯಾರಿ ಕುಚ್ಚು, ಕ್ರಾಫ್ಟ್ ಎಲ್ಲ ರೀತಿಯ ವಿಡಿಯೋಗಳು ನಮ್ಮ ಚಾನಲಲ್ಲಿ ಸಿಗುತ್ತೆ. Thank you, bye bye, take care. Next ಅಪ್ಡೇಟಿಗಾಗಿ ಕಾಯ್ತಾ ಇರಿ.